ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷಣ್ ಜನ್ ಆಂದೋಲನ ಶುರು ಆಗಬೇಕಾಯ್ತು, ತುಂಬ ಲೇಟ್ ಆಯಿತು. ಓಕೆ, ನೋಡೋಣ. ಗೂಗಲಿಗೆ ಹೋಗಿ ಜನ್ ಆಂದೋಲನ್ ಪೋರ್ಟಲ್ ಅಂತ ಹೊಡೀರಿ. ಇಲ್ಲಿ ಎರಡು ಆಪ್ಷನ್ ಇದೆ. ಕೆಳಗೆ ಆಪ್ಷನ್ ಹೊಡಿಬೇಡಿ, ಮೇಲ್ಗಡೆ ಆಪ್ಷನಿಗೆ ಹೊಡಿ. ಡಾಟಾ ಎಂಟ್ರಿ ಲಾಗಿನ್ ಅಂತ ಹೊಡೀರಿ. ಆವಾಗ ಅದು ಪೋಷನ್ ಅಭಿಯಾನ ಜನ್ ಆಂದೋಲನ್ ಅಂತಲೇ ಓಪನ್ ಆಗುತ್ತೆ. ಸೆಕೆಂಡ್ ಆಪ್ಷನ್ ಹೊಡೆದ್ರೆ ಅಲ್ಲಿ ಓಪನ್ ಆಗಲ್ಲ. ಓಪ್ಸ್ you are ಬೇರೆ ಕಡೆ ಇದು ಓಪನ್ ಆಗ್ತಿಲ್ಲ ಅಂತ ತೋರಿಸುತ್ತೆ. ಸೊ ನಿಮ್ಮ ಯೂಸರ್ ನೇಮ್ ಹಾಕಿ, ಯೂಸರ್ ನೇಮ್ ಹಾಕಿ, ನಿಮ್ಮ ಯೂಸರ್ ನೇಮ್ ಯಾವ್ದು ಕೊಟ್ಟಿದ್ದಾರೋ ಅದನ್ನು ಹಾಕಿ, ಆಮೇಲೆ ನಿಮ್ಮ ಕೋಡ್ ಹಾಕಿ. ಮೇ ಮೇಲ್ಗಡೆ ಯೂಸರ್ ನೇಮ್ ಹಾಕಿ, ಕೆಳಗಡೆ ಪಾಸ್ವರ್ಡ್ ಕೋಡ್ ಏನಿರುತ್ತೋ ಅದೇ ಪಾಸ್ವರ್ಡ್ ಬರುತ್ತೆ ಹಾಕಿ. ಈ ಥರ ಆ್ಯಕ್ಟಿವಿಟೀಸ್ ಪಾಸ್ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಬರುತ್ತೆ. ಓಪನ್ ಮಾಡಿ. ಲಾಸ್ಟ್ ಟೈಮ್ ಏನು ಮಾಡಿದ್ದೀವೋ ಅದೇ ಥರ ಓಪನ್ ಮಾಡಿ. ಸೆಲೆಕ್ಟ್ ಥೀಮ್ ಅಂತ ಕೊಟ್ಟಿದೆ. ಸೆಲೆಕ್ಷನ್ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಿ. ಓಕೆ, ಅದು ನೆಕ್ಸ್ಟ್ ಏನು ಕೇಳುತ್ತೆ? ಲೆವೆಲ್ ಕೇಳುತ್ತೆ, ಸಾರಿ, ಆ್ಯಕ್ಟಿವಿಟಿ ಕೇಳುತ್ತೆ. ನಾವು ಏನು ಥೀಮ್ ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟದ್ದೇ ಆ್ಯಕ್ಟಿವಿಟಿನ ನೀವು ಸೆಲೆಕ್ಟ್ ಮಾಡಬೇಕು. ಸೊ ಫ್ರಮ್ ಡೇಟ್ ಅಂತ ಕೇಳ್ತಾ ಇದೆ, ಅಂದರೆ ಇವತ್ತಿನ ಇವೆಂಟ್, ಸಾರಿ, ಈವೆಂಟ್ ಡೇಟ್ ಅಂತ ಕೇಳ್ತಾ ಇದೆ. ಈವೆಂಟ್ ಡೇಟ್ ಮಾತ್ರ ಕೊಡಿ. ಇವತ್ತಿಂದು ಡೇಟ್ ಕೊಟ್ಟಾದಮೇಲೆ ಅಲ್ಲಿ ಕ್ಯಾಟಗರಿ ಕೇಳುತ್ತೆ. ಅಂದರೆ ಅಡಲ್ಟ್ ಎಷ್ಟು ಜನ ಬಂದರೆ, ಫೀಮೇಲ್ ಎಷ್ಟು, ಮೇಲ್ ಎಷ್ಟು ಅಂತ ಕೇಳ್ತಾ ಇದೆ ಇಲ್ಲಿ. ಸೊ ಅಡಲ್ಟು ಅಡಲ್ಟ್ ಎಷ್ಟು ಜನ ಬಂದರೆ ಹಾಕಿ, ಫೀಮೇಲಲ್ಲಿ ಎಷ್ಟು ಜನ ಬಂದರೆ ಹಾಕಿರಿ. ಆಮೇಲೆ ಕಿಶೋರಿಯಲ್ಲಿ ಎಷ್ಟು ಜನ ಬಂದಿದ್ದಾರೆ, ಅದರಲ್ಲಿ ನೆಕ್ಸ್ಟ್ ಆ ಕಡೆಗೆ ಮಕ್ಕಳು ಎಷ್ಟು ಜನ ಬಂದಿದ್ದಾರೆ ಅಂತ ಕೇಳ್ತಿದ್ದಾರೆ. ಲಾಸ್ಟ್ ಒಂದು ಕಿಶೋರಿ ಬಂತು, ಮಧ್ಯದಲ್ಲಿ ಮಕ್ಕಳು ಬಂತು. ಸೊ ಇದಿಷ್ಟು ಇದು ಮಾಡಿ. ಆಮೇಲೆ ಅಪ್ಲೋಡ್ ಫೋಟೋಸ್ ಅಂತ ಕೇಳಿದ್ರೆ ನಾವು ಅಪ್ಲೋಡ್ ಫೋಟೋಸಿಗೆ ಹೋಗಿ ನಾವು ಮಾಡ್ತಕ್ಕಂಥ ಪ್ರೋಗ್ರಾಮ್ನ ಫೋಟೋಸ್ಗಳಲ್ಲಿ ಅಟ್ಲೀಸ್ಟ್ ಫೋರ್ ಆ್ಯಕ್ಟಿವಿಟೀಸ್ ಮಾಡಬೇಕಾಗತ್ತೆ. ಹಾಕಿ. ಅದರಲ್ಲಿ ಕೆಲವೊಂದು ಎಮ್ ಬಿ ತೊಗೊಳ್ಳಲ್ಲ. ಎಮ್ ಬಿ ತೊಗೊಂಡು ಕರೆಕ್ಟಾಗಿ ಫಿಕ್ಸ್ ಮಾಡಿ ಎಮ್ ಬಿ ರೆಡಿ ಮಾಡಿಟ್ಕೊಳ್ಳಿ. ಫೋಟೋಗೆ ಒನ್ ಎಮ್ ಬಿನೋ ಒಂದೂವರೆ ಎಮ್ ಬಿನೋ ಇರುತ್ತೆ. ಸೊ ಮಾಡಿ. ನಾನು ಫಸ್ಟು ಡೇಟ್ ಹಾಕಿಲ್ಲ, ಸೊ ಡೇಟ್ ಕೇಳ್ತು. ಸೊ ಈಗ ಡೇಟ್ ಹಾಕ್ತಿದ್ದೀನಿ. ಸೊ ಆಮೇಲೆ ಡಿಸ್ಕ್ರಿಪ್ಷನ್ ಬರೆಯೋಕೆ ಇಷ್ಟ ಇದ್ದರೆ ನೀವು ಬರೀರಿ, ಇಲ್ಲಾಂದರೆ ಹಾಗೆ ಬಿಡಿ, ತೊಂದರೆ ಏನೂ ಆಗಲ್ಲ. ಲಾಸ್ಟಲ್ಲಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಬರುತ್ತೆ, ಸಕ್ಸಸ್ಫುಲಿ ಅಪ್ಡೇಟೆಡ್ ಅಂತ ಬರುತ್ತೆ. ಸೊ ಇದಿಷ್ಟು ಒಂದು ಆ್ಯಕ್ಟಿವಿಟಿ ಆಯಿತು. The second one activity ಮತ್ತೆ ಶುರು ಮಾಡೋಣ. ಸೆಟ್ ತುರು ಶುರು ಮಾಡೋಣ. ಶುರು ಆದಮೇಲೆ ಮತ್ತೆ ಥೀಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೇಮ್ ಥೀ ಥೀಮ್ ಸೆಲೆಕ್ಟ್ ಮಾಡ್ಕೋಬೇಡಿ, ಡಿಫ್ರೆಂಟ್ ಥೀಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಮತ್ತೆ ಏನು ಕೇಳುತ್ತೆ ಇಲ್ಲಿ? ಲೆವೆಲ್ ಕೇಳುತ್ತೆ. ಬ್ಲಾಕ್ ಲೆವೆಲ್ ಅಂತ ಕೊಟ್ಬಿಡಿ. ಸೊ ನಾನು ಬ್ಲಾಕ್ ಲೆವೆಲೇ ಕೊಟ್ಟನ ಅಂತ ಇಲ್ಲ, ಎ ಡಬ್ಲ್ಯೂ ಸಿ ಲೆವೆಲ್ ಕೇಳುತ್ತೆ. ಎ ಡಬ್ಲ್ಯೂ ಸಿ ಲೆವೆಲ್ ಕೇಳಾದಮೇಲೆ ಇಲ್ಲಿ ನಿಮ್ಮ ಏನು ಬರುತ್ತೆ? ಅಂಗನವಾಡಿ ಲಿಸ್ಟ್ ಬರುತ್ತೆ, ಸೆಂಟ್ರಲ್ ಲಿಸ್ಟ್ ಬರುತ್ತೆ. ಸೆಂಟ್ರಲ್ ಲಿಸ್ಟ್ ಬಂದಮೇಲೆ ನಿಮ್ಮದು ಅಂಗನವಾಡಿ ಹೆಸರು ಮುಂದೆ ಹಾಕಿ. ಸೊ ಈವೆಂಟ್ ಡೇಟ್ ಕೊಡುತ್ತೆ. ಈವೆಂಟ್ ಡೇಟ್ ಇವತ್ತಿನ ದಿವಸ ಮಾತು ಕೇಳುತ್ತೆ. ಹಿಂದಿನ ದಿವಸ ಆಗಿದ್ದರೆ, ಸೊ ಹಿಂದಿನ ದಿವಸ ಅಲ್ಲ, ಲಾಸ್ಟ್ ಟೈಮ್ ಆಗಿದ್ದರೆ to from date to to date ಅಂತ ಕೊಡ್ತಿದ್ರು. ಇಲ್ಲ, ಎಸ್, ಟು ಡೇಟ್, ಫ್ರಮ್ಮಿಂದ ಇವತ್ತಿಂದ ಎಲ್ಲಿವರೆಗೂ ಈಗ ಮಾಡಿದ್ದೀರಾ ಅಂತ ಕೊಡ್ತಾಯಿತ್ತು. ಈಗ ಹಾಗಲ್ಲ, ಈವೆಂಟ್ ಡೇಟ್ ಇವತ್ತಿನ ಡೇಟನ್ನೇ ಕೊಡಬೇಕು. ಸೊ ಆ್ಯಸ್ ಯೂಶ್ವಲಿ ಕ್ಯಾಟಗರಿ ಹಾಕಿ, ಎಷ್ಟು ಮೇಲ್ ಬಂದರೆ, ಫೀಮೇಲ್ ಬಂದರೆ, ಚಿಲ್ಡ್ರನ್ಸು, ಅಡಾಲಸೆಂಟ್ ಗರ್ಲ್ಸು ಎಷ್ಟು ಜನ ಬಂದರೆ ಹಾಕಿ ಟೋಟಲ್ ತೊಗೊಳುತ್ತೆ. ಸೊ ಅಪ್ಲೋಡ್ ಫೋಟೋಸ್, ಅಪ್ಲೋಡ್ ಫೋಟೋನ ಅಪ್ಲೋಡ್ ಮಾಡಿ. ಅದರ ನೆಕ್ಸ್ಟು ನಿಮಗೆ ಡಿಸ್ಕ್ರಿಪ್ಷನ್ ಇಷ್ಟ ಆದರೆ ಆ್ಯಡ್ ಮಾಡಿ. ಈ ಥರ ಸಬ್ಮಿಟ್ ಕೊಡ್ತಾ ಹೋಗಿ. ಓಕೆ, ಸಬ್ಮಿಟ್ ಕೊಟ್ಟಾದಮೇಲೆ ಫೋಟೋಸ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಇದೇ ಥರನೇ ನಾವು ಏನು ಮಾಡೋದು ಏನು ಮಾಡಬೇಕಾಗತ್ತೆ, ಈ ಥರ ಎರಡಾಯಿತು, ಇನ್ನೂ ಎರಡನ್ನು ನಾವು ಮಾಡಬೇಕಾಗತ್ತೆ. ಹೊಸ ಹೊಸ ಥೀಮ್ಗಳನ್ನು ತಗೊಂಡಾಗ ನಾವು ಹೊಸ ಹೊಸ ವಿಷಯಗಳನ್ನು ಆರಿಸ್ಕೊಂಡು, ಹೊಸ ಆ್ಯಕ್ಟಿವಿಟಿಯನ್ನು ಆರಿಸ್ಕೊಂಡು ನಾವು ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಸೆಲೆಕ್ಟ್ ಥೀಮ್ ಅಂತ ಕೊಡಿ. ಇದರಲ್ಲಿ ಮೇನ್ ಏನು ನೀವು ಏನು ಸೆಲೆಕ್ಟ್ ಮಾಡ್ತೀರೋ ಮೋಸ್ಟ್ ಇಂಪಾರ್ಟೆಂಟ್, ಅದ್ರ ತಕ್ಕಂತೆ ನೀವು ಫೋಟೋಸ್ನೂ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ ಫೋಟೋಸ್ ತೊಗೊಳೋದಿಲ್ಲ. ನೀವೇನು ಥೀಮು, ನೀವೇನು ಆ್ಯಕ್ಟಿವಿಟಿ ಮಾಡ್ತಿದ್ದೀರಾ, ಆ ಫೋಟೋಸು ಅದ್ರ ಜೊತೆಗೆ ಆ್ಯಕ್ಟಿವಿಟಿನೂ ಅದೇ ಸೇಮ್ ಇರಬೇಕು, ಥೀಮು ಅದೇ ಥರ ಇರಬೇಕು. ಹಾಗಿದ್ರೆ ಮಾತ್ರ ಇದು ತೊಗೊಳುತ್ತೆ, ಇಲ್ಲಾಂದರೆ ತೊಗೊಳಲ್ಲ. ನೀವು ಹೋದ ವರ್ಷ ಆ ಥರ ಹಾಕಿದ್ರೂ ಇದು ತಗೊಳ್ಳೋದಿಲ್ಲ, ಹಾಗೆ ಮಾಡುತ್ತೆ. ಸೊ ಆ್ಯಸ್ ಯೂಶ್ವಲು ಲೆವೆಲ್ ಕೇಳಿ, ಎ ಡಬ್ಲ್ಯೂಸು ಲೆವೆಲ್ ಕೊಡಿ, ನಿಮ್ಮ ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊಂಡು ನೀವು ಕೊಡಿ. ನೆಕ್ಸ್ಟ್ ಒನ್ ಆ್ಯಕ್ಟಿವಿಟೀಸ್. ನೀವು ಆ್ಯಕ್ಟಿವಿಟಿ, ನಾನು ಫಸ್ಟ್ ಒಂದು ಸತಿ ಬೇರೆ ಆ್ಯಕ್ಟಿವಿಟಿ ಕೊಟ್ಟಿದ್ದೆ. ಆ್ಯಕ್ಟಿವಿಟಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇತ್ತು ಹೇಳ್ತು. ಮತ್ತು ನಾನು ಬೇರೆ ಆ್ಯಕ್ಟಿವಿಟೀಸನ್ನು ಸೆಲೆಕ್ಟ್ ಮಾಡಿದೆ. ಸೊ ಅದಕ್ಕೆ ನಾನು ಮುಂಚಿತವಾಗಿ ಹೇಳಿದೆ, ಥೀಮು, ಆ್ಯಕ್ಟಿವಿಟಿ, ಫೋಟೋಸ್ ಇವು ಮೂರು ಒಂದಕ್ಕೊಂದು ಮ್ಯಾಚ್ ಇರಬೇಕು. ಮ್ಯಾಚ್ ಇಲ್ಲ ಅಂದರೆ ಇದು ಸರಿ ಬರಲ್ಲ. ಸೊ ಮತ್ತೆ ಕ್ಯಾಟಗರಿ ಹಾಕಿ ಮೇಲ್, ಫೀಮೇಲ್, ಆಮೇಲೆ ಮತ್ತೆ ತಿರುಗಿ ಅಡಾಲಸೆಂಟ್ ಗರ್ಲ್ಸ್ ಎಷ್ಟು ಜನ ಬಂದಿದ್ದರು, ಎಷ್ಟು ಬಂದಿದ್ದರು. ಫೋಟೋಸು ಅಷ್ಟೇ, ಫೋಟೋಸು ಅದೇ ಥರನೇ ಹಾಕ್ಕೊಂಡು ಆಮೇಲೆ ಸಬ್ಮಿಟ್ ಕೊಡ್ತಾ ಬನ್ನಿ. ಸೊ ಇದೇನಪ್ಪ ಅಂತಂದರೆ, ಇದಿಷ್ಟು ನಾವು ಒಂದು ದಿನದಲ್ಲಿ ಫೋರ್ ಆ್ಯಕ್ಟಿವಿಟೀಸ್ ಮಾಡ್ಕೋಬೇಕು. ಒಂದೊಂದು ದಿನ ಒಂದೊಂದು ಥೀಮನ್ನು, ಅಂದರೆ ಒಂದೊಂದು ಟೈಮು, ಅಂದರೆ ನಾಲ್ಕು ಆ್ಯಕ್ಟಿವಿಟಿ ಬೇರೆ ಥೀಮ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೇರೆ ಆ್ಯಕ್ಟಿವಿಟಿನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನನ್ನ ಚಾನಲ್ನ ಸಂಪೂರ್ಣವಾಗಿ ವಿಡಿಯೋಗಳು ನೋಡಿ. ಮಧ್ಯ ಮಧ್ಯೆ ನಾನು ಕೆಲವೊಂದು ಇನ್ಫಾರ್ಮೇಷನ್ ಹೇಳ್ತಾ ಇರ್ತೀನಿ. ಸೊ ಅದನ್ನು ಮಾತ್ರ ನೀವು ಮಿಸ್ ಮಾಡ್ಕೋಬೇಡಿ. ಫುಲ್ ನನ್ನ ವಿಡಿಯೋ ಮಾಡಿ, ಹಾಗೆ ನಾನು ಸಪೋರ್ಟ್ ಮಾಡಿ. ಸೊ ಇವಾಗ ಏನು ಮಾಡಬೇಕು, ಮತ್ತು ಫೋಟೋಸ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿ ನೀವು ಯಾವ್ದು ತಕ್ಕೊಂಡಿದ್ದೀರಾ ಅಂತ ದಿನಕ್ಕೆ ಒಂದು ಐದರಿಂದ ಆರು ಫೋಟೋಸ್ ತಕ್ಕೊಂಬಿಡಿ. ಸೊ ಮಾರನೇ ದಿವಸ ನೀವು ಪ್ರೋಗ್ರಾಮ್ ಮಾಡಿದಾಗ ಮತ್ತೆ ಮಾರನೇ ದಿವಸ ನೀವು ಹಾಕಲಿಕ್ಕಾಗತ್ತೆ, ಆಯಿತಾ? ಸೊ ಈ ಥರ ಫೋಟೋಸ್ನೆಲ್ಲ ತಕ್ಕೊಂಡು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿಬಿಟ್ಟು ಸೆಕೆಂಡ್ ಟೈಮ್ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಇಲ್ಲಿ ಮೋಸ್ಟ್ಲಿ ಸೇಮ್ ಥೀಮ್ ಹಾಕಿರಬೇಕು ಅಂತ ಕಾಣಿಸುತ್ತೆ. ಬೇರೆ ಥೀಮಾಗಿ ಬೇರೆ ಅದಕ್ಕೆ ಸ್ವಲ್ಪ ಲೇಟಾಗಿ ತೊಗೊಳ್ತದೆ. ಸೊ ಇಲ್ಲ ಅಂದರೆ ಆ್ಯಕ್ಟಿವಿಟಿ ಪಾರ್ಟಿಸಿಪೆಂಟ್ ಅದೇ ಸೇಮ್ ಪಾರ್ಟಿಸಿಪೇಷನ್ ಆ್ಯಕ್ಟಿವಿಟಿ ಬೇರೆ ಥೀಮ್ ತೊಗೊಂಡಿದ್ದೆ. ಸೊ ಬೇರೆದು ಕೊಡ್ತಾಯಿದೆ. ಸೊ ನಾನು ಬೇರೆ ಸೆಲೆಕ್ಟ್ ಮಾಡಿದೆ. ನಾನು ಅದಕ್ಕೆ ಹೇಳಿದ್ದು ಥೀಮ್ ಯಾವುದಿರುತ್ತೋ ಅದೇ ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಓಕೆ, ಬೇರೆ ಸೆಲೆಕ್ಟ್ ಮಾಡಿಕೊಂಡೆ, ಮತ್ತೆ ಹೊಸದಾಗಾಯಿತು. ಸೊ ಸಬ್ಮಿಟ್ ಕೊಟ್ಟೆ. ಸೊ ಇಷ್ಟೋ ತನಕ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ನೋಡಿದ್ವಿ, poshanmaah ನೋಡಿದ್ವಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಹೊಸ ವೀಡಿಯೋದಾಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್, ಟೇಕ್ ಕೇರ್.